ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಒಬ್ಬ ಧೀಮಂತ ಹೊಸ ಕರ್ನಾಟಕ ನಿರ್ಮಾಣದ ಒಬ್ಬ ಧೀಮಂತ ಹಿರಿಯ ನಾಯಕರನ್ನ ನಾವು ತುಂಬಿದ್ದೇವೆ ಆಧುನಿಕ ಭಾರತದ ಆಧುನಿಕ ಕರ್ನಾಟಕದ ಮಹಾಶಿಲ್ಪಿ ಕರ್ನಾಟಕವನ್ನ ಜಾಗೃತಿ ಮಟ್ಟಕ್ಕೆ ತೆಗೆದುಕೊಳ್ಳುವುದಂತಹ ಒಬ್ಬ ನಾಯಕ ಕುಟುಂಬದ ಸದಸ್ಯರು ಆಗಿರ್ಬೋದು ಆದರೆ ಒಬ್ಬ ಶಾಸಕ ಮತ್ತು ನಮ್ಮ ರಾಜ್ಯಕ್ಕೆ ಅವರ ಕೊಡುಗೆ ಬಹುಶಃ ನಾಲ್ಕು ಮನೆಯಲ್ಲೂ ಕೂಡ ವಿಧಾನಸಭೆ ವಿಧಾನ ಪರಿಷತ್ ರಾಜ್ಯಸಭೆ ಲೋಕಸಭೆ ಕೇಂದ್ರದ ಮಂತ್ರಿ ಮತ್ತು ಅವರೂ ಸ್ಪೀಕರು ಎಲ್ಲ ಕೂಡ ವಿರೋಧ ಪಕ್ಷದ ನಾಯಕ ಎಲ್ಲ ಸ್ಥಾನವನ್ನು ಕೂಡ आलन क्रिस दंतोप्पा हिरिय नायक 1967 ರಿಂದ 2062 ರಿಂದ ಉಪಾಧಿಕಾರಿ ಆಗಿ ಸೇವೆ ಸಲ್ಲಿಸಿದರು 2062 ರಿಂದ ಶಾಸ್ತ್ರರಾಗಿ ಆಯ್ಕೆಯಾಗಿ ಎಲ್ಲ ಸ್ಥಾನಗಳನ್ನ ಅಲಂಕರಿಸಿ ಸೋದು ಗೆಲುವು ಎಲ್ಲ ಕೂಡ ಕಂಡಂತ ಅಪರೂಪದ ವ್ಯಕ್ತಿತ್ವ ಒಬ್ಬ ಭವಿಷ್ಯದ ಕನಸುಗ ಕರ್ನಾಟಕಕ್ಕೆ ಯಾವುದೇ ಆದಂತ ಹುಡುಗಿ ನಾನೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ ತಾವೇ ತಮ್ಮ ಚಿತ್ರದಲ್ಲಿ ತಾವೆಲ್ಲ ವರ್ಣಿಸ್ತಾ ಇದ್ದೀನಿ ಇವತ್ತು ರೈತರ ಬದುಕಿಗೆ ಅಮೆರಿಕಾದಲ್ಲಿ ಅವರು ಓದಿದ್ರು ಕೂಡ ಇಲ್ಲಿ ಬಂದು ರೇಣುಕಾಚಾರ್ಯ ಕಾಲೇಜಿನಲ್ಲಿ ಅವರು ಪ್ರವಚನ ಏನು ಒಂದು ಲಜ್ಜರ್ ಕೂಡ ಒಂದು ಹವ್ಯಾಸವನ್ನು ಇಟ್ಕೊಂಡು ಲಾಯರ್ ಆಗಿಟ್ಕೊಂಡು ಕೆಂಡಿ ಚುನಾವಣೆಯಲ್ಲಿ ಅವರು ಪಾಲ್ಗೊಂಡಿದ್ದು ಅನ್ನೋ ಒಂದು ಇತಿಹಾಸನ ಯಾರು ಕೂಡ ಸಾಧ್ಯ ಇಲ್ಲ ವಿದೇಶಾಂಗ ಸಚಿವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಮಹಾರಾಷ್ಟ್ರದ ಗೌರ್ಮೆಂಟ್ ಈ ಮೂರು ಬಹಳ ನೇತೃತ್ರಿಕತೆ ಇಟ್ಟು ಕರ್ನಾಟಕ ರಾಜ್ಯದ ಜನರ ಬದುಕಿಗೆ ಅವರು ಕೊಟ್ಟಂತ ಕೊಡುಗೆ ಬಹುಶಃ ಪುಟಾಣಿ ಮಕ್ಕಳಿಂದ ಹಿಡಿದು ಬಿಸಿ ಊಟದ ಕಾರ್ಯಕ್ರಮದಿಂದ ಹಿಡಿದು ಹೆಣ್ಣು ಕುಟುಂಬದ ಕಣ್ಣು ಅಂತ ಹೇಳಿ ಶ್ರೀಶಕ್ತಿ ಕಾರ್ಯಕ್ರಮದಿಂದ ಹಿಡಿದು ರೈತರಿಗೆ ಉಚಿತವಾಗಿ ಐದು ರೂಪಾಯಿಗೆ ಪ್ರಾರಂಭ ಮಾಡಿ ಪಾಣಿಗಳನ್ನು ಕೊಟ್ಟು ಅವರ ಖಾತೆಗಳನ್ನು ಮನೆ ಬಾಗಿಲಿಗೆ ಪಾಣಿಗಳನ್ನು ಕೊಟ್ಟು ಅವರ ಆಸ್ತಿಗಳಿಗೆ ದೊಡ್ಡ ಶಕ್ತಿಯನ್ನು ತಂದಿದ್ದು ಕೂಡ ನಾವೆಲ್ಲ ಈ ಪಾಣಿಗಳಿಗೆ ಯಾರು ಕೂಡ ತಿದ್ದುಕೊಂಡು ಇರಬಾರ್ದು ಅನ್ನೋ ದೃಷ್ಟಿಯಿಂದ ಕಂಪ್ಯೂಟರ್ ಪಾಣಿಯನ್ನು ಭೂಮಿ ಯೋಜನೆಯನ್ನು ತೆಗೆದುಕೊಂಡು ಎಲ್ಲ ರೈತರು ಕೂಡ ಇವತ್ತು ಸ್ಮರಿಸ್ತಾ ಇದ್ದಾರೆ ಮತ್ತು ವಿಶೇಷವಾಗಿ ರೈತರ ಬದುಕಿನಲ್ಲಿ ಬದಲಾವಣೆ ತರಬೇಕು ಅಂತೇಳಿ ಕರ್ನಾಟಕ ರಾಜ್ಯದಲ್ಲಿ ಶ್ರೀಗಂಧವನ್ನು ರೈತರು ಬೆಳಿಬೇಕು ಅಂತೇಳಿ ಒಂದು ಕಾನೂನನ್ನು ತೆಗೆದುಕೊಂಡು ಬಂದು ಕೆ ಎಸ್ ರಂಗನಾಥ್ ಅವರು ಅರಣ್ಯ ಸಚಿವರು ಸ್ವಲ್ಪ ಸೌಖ್ಯರಾಗಿದ್ದರು ಆ ಸಂದರ್ಭದಲ್ಲೂ ಕೂಡ ಅವರು ಒಂದು ದೊಡ್ಡ ರೈತರಿಗೆ ಒಂದು ಶಕ್ತಿಯನ್ನು ಕೊಟ್ಟು ಆರ್ಥಿಕವಾದಂಥ ದೊಡ್ಡ ಸಂಕಟದಲ್ಲಿದ್ದಂಥ ಆಗ ಬರೀ ಇಪ್ಪತ್ತಾರು ಸಾವಿರ ಕೋಟಿ బివరేజ్ కార్పొరేషన్ ప్రారంభమీ అది వస ఆర్థికవంత రాజ్యకి శక్తి కొట్టారు జనాలయ ప్రదేశ అది వసేరి అభివృద్ధి నిగమ కవేరీ నిగమ స్థాపార్ గరాటయంగా హిద్రు కేరియ సంకటర్ ಅವರು ಹೋರಾಟವನ್ನು ಮಾಡಿ ಗೆ ಕೋರ್ಟ್ ಅನೇಕ ತೀರ್ಪು ಕೂಡ ಇವತ್ತು ನಡಿಗೆ ಬೆಂಗಳೂರಿಂದ ಮಂಡ್ಯವರೆಗೂ ನಡೆದು ಬಹುಶಃ ಒಂದು ಇತಿಹಾಸ ಪುಟಕ್ಕೆ ಸೇರಿದ್ದಾರೆ ವಿಕಾಸ ಸೌಧ ಕಟ್ಟಿದ್ದಾರೆ ಉದ್ಯೋಗ ಸೌಧ ಕಟ್ಟಿದ್ದಾರೆ ಇವತ್ತು ಏನು ಬೆಂಗಳೂರು ವಿಶ್ವ ವಿಶ್ವದರ್ಜೆಗೆ ತೆಗೆದುಕೊಂಡು ಹೋಗೋ ಏನು ನಮ್ಮ ಐ ಟಿ ಪಿಯಲ್ಲಿ ನಡೆದು ಎಲ್ಲ ಐ ಟಿ ಪಿಟಿಗಳ ಸಂಸ್ಥೆಗೆ ಒಂದು ಹೊಸ ರೂಪವನ್ನು ಕೊಟ್ಟು ಹೊಸ ಪಾಲಿಸಿಯನ್ನು ಕೊಟ್ಟು ಇವತ್ತು ಬೆಂಗಳೂರಿನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇವತ್ತು ತಿಳಿಸಿದ್ದಾರೆ ಅಂದರೆ ಇದು ಕೃಷ್ಣ ಸಾಹೇಬರು ಮೆಟ್ರೋ ಪ್ರಾರಂಭ ಮಾಡಿಸಿದವರು ಕೃಷ್ಣ ಸಾಹೇಬರು ಏರ್ಪೋರ್ಟು ನಮ್ಮ ಕೆಪ್ಪೇಗೌಡ ಏರ್ಪೋರ್ಟನ್ನು ಅಂತಾರಾಷ್ಟ್ರೀಯ ಏರ್ಪೋರ್ಟನ್ನು ಪ್ರಾರಂಭ ಮಾಡಿದವರು ಕೃಷ್ಣ ಸಾಹೇಬರು ಇವೆಲ್ಲ ಕೂಡ ಅವರ ಸಾಕ್ಷಿ ಗುಡಿರು ಮೈಲಿಗಲ್ಲುಗಳು